ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಪ್ರಧಾನಿ narendra modi ಅವರು ಘೋಷಿಸಿದ್ದ ತೆರಿಗೆ ಇಳಿಕೆ ಕ್ರಮಗಳು ನಾಳೆಯಿಂದ ಜಾರಿಗೆ ಬರುತ್ತಿವೆ. ಜನಸಾಮಾನ್ಯರಿಗೆ ಅತ್ಯಗತ್ಯವಾದ ದಿನಬಳಕೆ ವಸ್ತುಗಳ ಜಿಎಸ್ಟಿ ದರವನ್ನು ಕೇಂದ್ರ ಸರ್ಕಾರ ಶೂನ್ಯಕ್ಕಿಳಿಸಿದ್ದು, ಇನ್ನು ಕೆಲವು ವಸ್ತುಗಳ ತೆರಿಗೆ ಪ್ರಮಾಣವನ್ನು ಶೇಕಡ ಐದಕ್ಕೆ ನಿಗದಿಪಡಿಸಿದೆ. ಈ ಮೊದಲು ನಾಲ್ಕು ಸ್ಲ್ಯಾಬ್ಗಳಲ್ಲಿದ್ದ ಜಿಎಸ್ಟಿಯನ್ನು ಎರಡಕ್ಕೆ ಇಳಿಸಲಾಗಿದೆ. ಇದರಿಂದ ಜನರ ಕೊಳ್ಳುವಿಕೆಯ ಸಾಮರ್ಥ್ಯ ಹೆಚ್ಚಳವಾಗಿ ಉತ್ಪಾದನೆ ಹೆಚ್ಚಳಕ್ಕೆ ಪೂರಕವಾಗಲಿದೆ. ಇದು ದೇಶದ ಆರ್ಥಿಕತೆಯ ಬೆಳವಣಿಗೆಗೆ ಗಣನೀಯ ಪ್ರಮಾಣದಲ್ಲಿ ಸಹಕಾರಿಯಾಗಲಿದೆ. ಎಲೆಕ್ಟ್ರಾನಿಕ್ಸ್ ಮತ್ತು ಸೌರ ವಿದ್ಯುತ್ ಉಪಕರಣಗಳು, ಹವಾನಿಯಂತ್ರಕಗಳು ಮೊದಲಾದವುಗಳ ಮೇಲಿನ ತೆರಿಗೆಯನ್ನು ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಇಳಿಸಲಾಗಿದೆ. ಇದು ಡಿಜಿಟಲ್ ಆರ್ಥಿಕತೆಯ ಬೆಳವಣಿಗೆಗೆ ಸಹಕಾರಿ ಎನ್ನಲಾಗಿದೆ. ಪುನರ್ನವೀಕರಿಸಬಹುದಾದ ಇಂಧನ ಮೂಲವಾದ ಸೌರ ವಿದ್ಯುತ್ ಉತ್ಪಾದನೆ ಹೆಚ್ಚಳಕ್ಕೂ ಪೂರಕವಾದ ರೀತಿಯಲ್ಲಿ ಜಿಎಸ್ಟಿ ದರಗಳನ್ನು ಇಳಿಕೆ ಮಾಡಲಾಗಿದ್ದು, ಸೌರ ವಿದ್ಯುತ್ ಪ್ಯಾನೆಲ್ಗಳು, ಫೋಟೋ ವೋಲ್ಟಾಯಿಕ್ ಕೋಶಗಳ ಮೇಲಿನ ತೆರಿಗೆಯನ್ನು ಶೇಕಡ ಹನ್ನೆರಡರಿಂದ ಶೇಕಡ ಐದಕ್ಕೆ ಇಳಿಸಲಾಗಿದೆ. ಹಾಲು ಮತ್ತು ಹಾಲಿನ ಉತ್ಪನ್ನಗಳ ದರಗಳಲ್ಲೂ ಸಹ ತೀವ್ರ ಇಳಿಕೆಯಾಗಿದ್ದು, ತುಪ್ಪ, ಬೆಣ್ಣೆ, ಐಸ್ ಕ್ರೀಂ, ಬೇಕರಿ ಉತ್ಪನ್ನಗಳು, ಶಿಥಿಲೀಕರಿಸಿದ ಕುರುಕುಲು ತಿಂಡಿಗಳು ಸೇರಿದಂತೆ ಏಳ್ನೂರಕ್ಕೂ ಹೆಚ್ಚು ಉತ್ಪನ್ನಗಳ ಮೇಲಿನ ದರಗಳನ್ನು ರಾಷ್ಟ್ರೀಯ ಡೈರಿ ನಿಗಮ ಇಳಿಕೆ ಮಾಡುತ್ತಿದೆ. ನೂರು ಗ್ರಾಂ ಮೊಸರಿನ ದರ ನಾಲ್ಕು ರೂಪಾಯಿ ಇಳಿಕೆಯಾಗಲಿದ್ದು, ತುಪ್ಪ ಪ್ರತಿ ಲೀಟರ್ಗೆ ನಲವತ್ತು ರೂಪಾಯಿಗಳಷ್ಟು ಕಡಿಮೆಯಾಗಲಿದೆ. ಪನ್ನೀರ್ ಇನ್ನೂರು ಗ್ರಾಂಗೆ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ತೊಂಬತ್ತೈದಕ್ಕೆ ಇಳಿಕೆಯಾಗಲಿದೆ. ಸಂಸ್ಕರಿಸಿದ ನೀರಿನ ಬಾಟಲಿಗಳ ಮೇಲಿನ ತೆರಿಗೆಯೂ ಸಹ ಒಂದು ರೂಪಾಯಿ ಕಡಿಮೆಯಾಗಲಿದೆ.